ನ್ಯೂಸ್@9 ಸತ್ಯ ಸಂಗತಿಗಳ ಅನಾವರಣ.
ಈ ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗ ಸುಮಾರು ಮಳೆ ಆಗ್ತಾ ಇದೆ. ಕೆಲವೊಂದು ಪ್ರದೇಶಗಳಲ್ಲಿ, ವಿಶೇಷವಾಗಿ ಕಳಸ, ಶೃಂಗೇರಿ ಭಾಗದಲ್ಲಿ ಮತ್ತು ಕೆಲವೊಂದು ನಮ್ಮದು ಮೂಡಿಗೆರೆ, ಗೋಣಿಬೀಡು, ಬಾಳೂರು ಮತ್ತು ಬಣಕಲ್ ಭಾಗದಲ್ಲಿ ಈ ಕೆಲವೊಂದು ಬ್ರಿಡ್ಜಸ್ಗಳು ಮುಳುಗ್ತಾ ಇರ್ತಕ್ಕಂಥದ್ದು ಅಥವಾ ಓವರ್ಫ್ಲೋ ಆಗ್ತಕ್ಕಂಥದ್ದು ನೀರು, ಆ ಥರದ್ದಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಅಂಥ ಯಾವ ಬ್ರಿಡ್ಜಸ್ ಇರ್ತವೆ, ಸ್ವಲ್ಪ ಹಳೆ ಬ್ರಿಡ್ಜಸ್ಸು ಮತ್ತು ಈ ಥರ ನೀರು ಆ ಬೀಮ್ ಮಟ್ಟಕ್ಕೆ ನೀರು ಬಂದಿರತಕ್ಕಂಥ ಬ್ರಿಡ್ಜಸ್ಸು, ಅಲ್ಲಿ ಸ್ವಲ್ಪ ಮೂವ್ಮೆಂಟನ್ನು ರೆಸ್ಟ್ರಿಕ್ಟ್ ಮಾಡ್ಕೋಬೇಕು. ತೀರಾ ಅವಶ್ಯಕತೆ ಇದ್ದರೆ ಅಲ್ಲಿ ನಮ್ಮವ್ರು ರಿಸ್ಟ್ರಿಕ್ಟ್ ಮಾಡಿಲ್ಲ ಅಂದರೆ ಮಾತ್ರ ಮೂವ್ಮೆಂಟ್ ಮಾಡಬೇಕು. ಸಪೋಸ್ ನಮ್ಮ ಪೊಲೀಸ್ ಬ್ಯಾರಿಕೇಡ್ ಅದು ಹಾಕಿದ್ದು ಅಲ್ಲಿ ಪೊಲೀಸರು ಬೇಡ ಅಂದರೆ ಯಾವುದೇ ರೀತಿಯ ಒಂದು ಹುಚ್ಚು ಧೈರ್ಯ ಮಾಡಿಬಿಟ್ಟು ಬ್ರಿಡ್ಜನ್ನು ಕ್ರಾಸ್ ಮಾಡಲಿಕ್ಕೆ ಅದು ಹೋಗಬಾರ್ದು. ಆ ಥರ ತೀರಾ ಎಮರ್ಜೆನ್ಸಿ ಇತ್ತಂದರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳದ್ದು ಅವರು ಹೆಲ್ಪ್ ತಗೋಬೇಕಾಗತ್ತೆ ಅಥವಾ ಬೇರೆ ಮಾರ್ಗದಲ್ಲಿ ಹೋದರೆ ತುಂಬ ಒಳ್ಳೆಯದು. ಸೊ ಎಲ್ಲ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಜೊತೆಗೂಡಿಬಿಟ್ಟು ಸುಮಾರು ಎಲ್ಲೆಲ್ಲಿ ಈ ಥರ ಫ್ಲಡ್ ರಿಲೇಟೆಡ್ ಇಶ್ಯೂಗಳಿದೆ ಅದನ್ನು ಅಟೆಂಡ್ ಮಾಡ್ತಾ ಇದ್ದಾರೆ. ಜನರು ದಯವಿಟ್ಟು ಸಹಕರಿಸಬೇಕು. ಆ ಥರದ್ದು ಎಲ್ಲೆಲ್ಲ ಸೆನ್ಸಿಟಿವ್ ಪ್ಲೇಸಸ್ಸು, ವಲ್ನರೇಬಲ್ ಪ್ಲೇಸಸ್ ಅಂತ ಹೇಳ್ತೀವಿ. ಕೆಲವೊಂದು ಲಾಸ್ಟ್ ಒಂದು 5 ಇಯರ್ಸಲ್ಲಿ ಎಲ್ಲೆಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಎಲ್ಲೆಲ್ಲಿ ಬ್ರಿಡ್ಜಸ್ ಓವರ್ಫ್ಲೋ ಆಗಿದೆ, ಎಲ್ಲೆಲ್ಲಿ ಸ್ವಲ್ಪ ಹೆಚ್ಚಿಗೆ ನೀರು ಫ್ಲಡ್ ಬರುತ್ತೆ ಅಂಥ ಪ್ಲೇಸಸ್ಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅಲ್ಲಿನೂ ಸಹಿತ ಟಾಸ್ಕ್ ಫೋರ್ಸ್ಗಳನ್ನು ಜಿಲ್ಲಾಡಳಿತದಿಂದ ನೇಮಿಸಲಾಗಿದೆ. ಸೊ ಅತ್ತಲ್ಲಿ ಅವ್ರು ಹೇಳಿರ್ತಕ್ಕಂಥ ಒಂದು ಸೂಚನೆಗಳನ್ನು ದಯವಿಟ್ಟು ಸಾರ್ವಜನಿಕರು ಅದನ್ನು ಪಾಲಿಸಬೇಕು ಮತ್ತು ಸಹಕಾರವನ್ನು ನೀಡಬೇಕು. ಅದು ಅವರ ಸೇಫ್ಟಿಗೋಸ್ಕರನೇ ಇರ್ತಕ್ಕಂಥ ಸೂಚನೆಗಳಿದೆ. ಸೊ ಇದು ಒಂದಿದೆ. ಮತ್ತು ಇನ್ನೊಂದು ಚಾರ್ಮಾಡಿ ಘಾಟ್ ಬಗ್ಗೆ ಕೆಲವೊಂದು ಮೀಡಿಯಾಗಳಲ್ಲಿ ಅದು ಈ ಥರ ಬಿರುಕು ಬಿಟ್ಟಿದೆ ಅಂತೆಲ್ಲ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೈವೇ ಅಥಾರಿಟಿಯವರಿಗೆ ನಾವು ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡಿದ್ದೀವಿ. ಅವ್ರು ಹೈವೇ ಅಥಾರಿಟಿಯವರು ಬಂದು ಪರ್ಸ್ನಲಿ ಅದನ್ನು ಇನ್ಸ್ಪೆಕ್ಟ್ ಮಾಡಿ ವರದಿಯನ್ನು ಕೊಡಲಿಕ್ಕೆ ಹೇಳಿದ್ದೀವಿ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯಿಂದ ಏನೇನು ಅಲ್ಲಿ ಮಾಡಬೇಕಾಗುತ್ತೆ, ಹೈವೇ ಅಥಾರಿಟಿಯವರ ಜೊತೆ ಸೇರಿಬಿಟ್ಟು ಅದನ್ನು ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.